ತೆಂಕುತಿಟ್ಟಿನಲ್ಲಿ ಭಾವಪ್ರಧಾನ ಅಭಿನಯ, ಚುರುಕು ನೃತ್ಯ ಭಂಗಿಗಳು ನಮ್ಮ ಗಮನವನ್ನು ಸೆಳೆಯುತ್ತವೆ. ಬಡಗತಿಟ್ಟು ಅಷ್ಟು ನಾವು ನೋಡಲಿಲ್ಲ, ಆದರೂ ಸಹ ನಾನು ಕೇಳಿದ ಪ್ರಕಾರ ಅಲ್ಲಿ ಶೈಲಿಬದ್ಧ ವೇಷಧಾರಣೆ, ಗಂಭೀರ ಸಂಭಾಷಣೆ ಶೈಲಿಗಳು ವಿಶೇಷ. ಯಕ್ಷಗಾನ ಏನೇ ಇದ್ದರೂ ಸಹ ನನಗೆ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತಾಡಿದರೆ ಅದು ಅಧಿಕ ಪ್ರಸಂಗ ಆಗ್ಬಹುದಂತ ನನ್ನ ಒಂದು ಊಹೆ. ರಾಮಾಯಣ, ಮಹಾಭಾರತ ಹಾಗೂ ಪುರಾಣ ಕಥೆಗಳ ಆಧಾರದ ಮೇಲೆ ರೂಪುಗೊಂಡ ಕಥಾನಕಗಳು ಇಂದಿನ ಸಾಮಾಜಿಕ ಹಾಗೂ ಧಾರ್ಮಿಕ ಅಥವಾ ಇತರ ರಂಗದ ಮೇಲೆ ಅದೊಂದು ತಮ್ಮದೇ ಆದ ರೀತಿಯಲ್ಲಿ ಒಂದು ಪ್ರಸಾರ ಮಾಡ್ತಾ ಇದೆ. ಈ ಜನಪದ ರಂಗಕಲೆಯು ಕೇವಲ ಮನೋರಂಜನೆ ಮಾತ್ರ ಅಲ್ಲ, ಅದು ಸಾಹಿತ್ಯ, ಸಂಗೀತ, ನೃತ್ಯ ಮತ್ತು ವಿವಿಧ ವಿಷಯಗಳ ಒಂದು ಸಂಗಮವಾಗಿದೆ. ನಾವು ನೋಡ್ತೇವೆ, ವಚನ ಸಾಹಿತ್ಯ ಇರ್ಬೋದು ಅಥವಾ ಇತರ ಸಾಹಿತ್ಯಗಳಿರ್ಬೋದು. ಯಾವುದೇ ಸಾಹಿತ್ಯವನ್ನು ನಾವು ಭೂಸ ಸಾಹಿತ್ಯ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಅದು ಯಾವುದೇ ಒಂದು ಪ್ರಾದೇಶಿಕ ಕಲೆಯಾಗಿರ್ಬೋದು, ಅದು ಎಲ್ಲರಿಗೆ ಒಂದು ಕನ್ನಡಿಯಂತೆ ಆ ಸಮಾಜದ ಆಗುಹೋಗುಗಳನ್ನು ನಮಗೆ ತಿಳಿಸ್ತಾ ಇದೆ. ಇಂದಿನ ಈ ಸಂದರ್ಭದಲ್ಲಿ ನಾವು ಕಲೆಯನ್ನು ಬೆಂಬಲಿಸಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಅದರ ಅಧ್ಯಯನ ಮಾಡಿ ಅದರ ಬಗ್ಗೆ ಬರವಣಿಗೆ ಮಾಡೋದು ಬಹಳ ಒಂದು ಉತ್ತಮ ವಿಷಯವಾಗಿದೆ. ಕೆಲವೊಂದು ಸಲ ಭಾಷೆ, ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ಅದನ್ನು ತೆಗೆದುಕೊಂಡು ಮುಂದೆ ಹೋಗುವವರು ಬಹಳ ಕಡಿಮೆ ಬಂದಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಕೇಳಿದ್ದೇವೆ. ಆದರೆ ಕೆಲವು ಸಲ ಸಪ್ತಾಕ್ಷರಿ ಮಂತ್ರ, ಸಪ್ತಾಕ್ಷರಿ ಮಂತ್ರ ಯಾವ್ದು ಸರ್? ಮುದ್ದನದ್ದು ಭವತಿ ಭಿಕ್ಷಾಂದೇಹಿ. ಹಾಗೆ ಕೆಲವು ಸಲ ನಮಗೆ ಕಷ್ಟ ಇದೆ, ಯಾಕಂದರೆ ಬಡತನದಲ್ಲಿ ಆ ಒಂದು ಸಾಹಿತ್ಯ ಬೆಳೆಯಬೇಕಾಗಿದೆ. ಯಾವಾಗ ನಾವು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಾವು ಮುಂದೆ ಹೋಗ್ತೀವೋ ಅಲ್ಲಿ ಖಂಡಿತವಾಗಿಯೂ ಆ ಒಂದು ಕಲೆಯ ಶ್ರೀಮಂತಿಕೆ ಇದೆ. ನಮ್ಮ ಆ ಪರಂಪರೆಯು ಮುಂದೆ ಸಹ ಹೋಗಲಿ. ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಹೆಮ್ಮೆಯ ಹಳೆಯ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದ ಡಾಕ್ಟರ್ ನಿತ್ಯಾನಂದ ಶೆಟ್ಟಿ ಇವರ ಸಾಧನೆಯನ್ನು ನಾನು ವಿಶೇಷವಾಗಿ ಉಲ್ಲೇಖಿಸಬೇಕು. ದಕ್ಷಿಣ ಕನ್ನಡದ ಇವರು ಈಗ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಮಗೆ ಬಹಳ ಒಂದು ಸಂತೋಷದ ವಿಷಯ. ಸರ್, ನಿಮ್ಮ ಆ ಒಂದು ಪಾಂಡಿತ್ಯಪೂರ್ಣ, ನಿಮ್ಮ ಹಾಗೂ ಸಂಸ್ಕೃತಿ ಸ್ನೇಹಿ ಆ ಒಂದು ವಿಷಯ ನಮಗೆ ಬಹಳ ಒಂದು ಹೆಮ್ಮೆಯ ಸಂಗತಿ. ನೀವೆಲ್ಲರೂ ಈಗಾಗಲೇ ಯುವ ಪೀಳಿಗೆಗೆ ಪ್ರೇರಣೆಯಾಗಿದ್ದೀರಿ. ಈ ಮಹತ್ವದ ಕೃತಿಯನ್ನು ರಚಿಸಿದ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ಪುಸ್ತಕವು ಅಪಾರ ಯಶಸ್ಸು ಗಳಿಸಿ ಅನೇಕ ಓದುಗರ ಮನಸ್ಸಿನಲ್ಲಿ ಬೆಳಕು ಚೆಲ್ಲದಂತ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಇಲ್ಲಿ ಕಾವ್ಯಮೀಮಾಂಸೆ ಅಲ್ಲ, ಇದು ಕಲಾಮೀಮಾಂಸೆ. ಅದರ ಜೊತೆಗೆ ಒಂದು ಕಲಾಮೀಮಾಂಸೆ, ಸಾಹಿತ್ಯ ಮೀಮಾಂಸೆ ಹಾಗೂ ಜನಜೀವನದ ಬದುಕಿನ ಮೀಮಾಂಸೆ, ಆ ರೀತಿಯ ಒಂದು ಚಿತ್ರಣವನ್ನು ಕೊಡುವಂತಹ ಒಂದು ಪುಸ್ತಕ ಇದು.
ಇಂತಹ ಒಂದು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಪುಸ್ತಕವನ್ನು ನಿತ್ಯಾನಂದ ಬಿ ಶೆಟ್ಟಿಯವರು ಬಹಳ ಅಧ್ಯಯನ ಮಾಡಿ ಬರೆದಿದ್ದಾರೆ ಅಂತ ಕಾಣ್ತದೆ ನನಗೆ. ಯಕ್ಷಗಾನದ ಬಗ್ಗೆ ನಿಮ್ಗೆಲ್ರಿಗೂ ತಿಳಿದೇ ಇರಬಹುದು. ಯಾಕಂತ ಹೇಳಿದ್ರೆ ಇದು ಯಕ್ಷಗಾನದ ಪುಸ್ತಕ ಆದ ಕಾರಣ ನೀವೆಲ್ಲರೂ ಇಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಯಕ್ಷಗಾನದ ಬಗ್ಗೆ ಸ್ವಲ್ಪ ಗೊತ್ತಿದೆ ಎಂಬುದಾಗಿ ಇದರ ಅರ್ಥ. ಈ ಕಲೆ ಎಷ್ಟು ಶ್ರೀಮಂತ ಅಂತ ಹೇಳಿದ್ರೆ ಇಡೀ ಪ್ರಪಂಚದ ಯಾವ ಕಲೆಗಳಿಗೆ ಹೋಲಿಸಿದ್ರು ಕೂಡ, ಕಲಾವಿದರು ಬೇರೆ ಬೇರೆ ವಿಭಾಗದ ಕಲಾವಿದರುಗಳು ಇರಬಹುದು, ನಿಮಗೆ ನೋವಾದ್ರೂ ಕೂಡ ಹೇಳ್ತಾ ಇದ್ದೇನೆ, ಯಕ್ಷಗಾನದಷ್ಟು ಶ್ರೀಮಂತ ಕಲೆ ಇಡೀ ಪ್ರಪಂಚದಲ್ಲಿ ಇಲ್ಲ. ಅಷ್ಟು ಶ್ರೀಮಂತ ಕಲೆ ಯಕ್ಷಗಾನ.